ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಯಾವ ವಿಡಿಯೋ ಅಂತ ಆಲ್ರೆಡಿ ನೀವು ತಮ್ಮನೇಲಿ ನೋಡಿರ್ತೀರಾ. ಇದು ನರ್ಸರಿ ವಿಡಿಯೋ. ಮೊನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದ್ರ ಕಂಟಿನ್ಯೂಷನ್ ಇದೇ ವಿಡಿಯೋ. ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಮನೇಲಿ ಎಷ್ಟು ಗಿಡಗಳು ಹಾಕಿದ್ದೀನೋ ಆ ಗಿಡಗಳೆಲ್ಲ ನಾನು ಈ ನರ್ಸರಿಯಿಂದನೇ ತೊಗೊಂಡೋಗಿರೋ ಗಿಡಗಳು. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಹೂವು ಕೂಡ ಬಿಡ್ತಾಯಿದೆ. ಅದಕ್ಕೆ ನನಗೆ ತುಂಬ ಇಷ್ಟ ಇಲ್ಲಿ ಗಿಡಗಳಂದರೆ ನನಗೆ ತುಂಬಾ ಇಷ್ಟ. ಅದಕ್ಕೆ ನಾನು ಬೇರೆ ಎಲ್ಲೂ ತೊಗೊಳ್ಳಲ್ಲ, ಇಲ್ಲೇ ತೊಗೋತೀನಿ. ನೋಡಿ, ಈ ಗಿಡಗಳ ಹತ್ರ ಬಂದರೆ ನನಗೆ ಸ್ವರ್ಗಕ್ಕೆ ಹೋಗಿದ್ದೀನೇನೋ ಅಂತ ಫೀಲ್ ಆಗುತ್ತೆ, ಅಷ್ಟು ಖುಷಿ ಆಗುತ್ತೆ. ನೋಡಿ ಎಷ್ಟು ಗ್ರೀನರಿ, ಎಷ್ಟು ಚೆನ್ನಾಗಿದೆ. ಲಾಸ್ಟ್ ಟೈಮ್ ಬಂದಿದ್ವಲ್ಲ ಫ್ರೆಂಡ್ಸ್, ಅವಾಗ ಎಲ್ಲ ಹೂ ಬಿಟ್ಟಿತ್ತು ಇಲ್ಲಿ ಗಿಡಗಳು. ಬಟ್ ಇವಾಗ ಹೂವೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅಂದರೆ ಸೀಸನ್ ಅಲ್ಲ ಅನಿಸುತ್ತೆ ಇವಾಗ, ಅದಕ್ಕೆ ಹೂ ಬಿಟ್ಟಿಲ್ಲ. ನೋಡಿ, ಎಲ್ಲೋ ಒಂದೊಂದು ಗಿಡ ಮಾತ್ರ ಬಿಟ್ಟಿದೆ. ನೋಡಿ, ಸೇಮ್ ಇಲ್ಲಿರೋ ಬೌಂಡ್ರಿನಲ್ಲೆಲ್ಲ ಬರೀ ಹೈಬಿಸ್ಕಸ್ಸೇ ಹಾಕಿದ್ದಾರೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ. ಇಷ್ಟು ಬೌಂಡ್ರಿ ಅಷ್ಟೇ ಅಲ್ಲ, ತೋರಿಸ್ತೀನಿ, ಆ ಕಡೆ ಸೈಡೆಲ್ಲ ಇದೆ ಇನ್ನೂ. ನೋಡಿ, ರೋಸ್ ಕಲರ್ ಎಷ್ಟು ಮಸ್ತಿದೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಈ ಗಿಡಗಳ ಹತ್ರನೇ ಕೂತ್ಕೊಂಡ್ರೆ ನಾನು ಈ ಗಿಡಗಳ ಹತ್ರನೇ ಕೂತ್ಕೋತೀನಿ, ಅಷ್ಟೊಂದು ಇಷ್ಟ ನೋಡಿ ನನಗೆ ಗಿಡಗಳಂದರೆ. ನೋಡಿ ಏನು ಮಸ್ತಾಗಿದೆ. ಅಂದರೆ ಫ್ರೆಂಡ್ಸ್, ಹೂ ಬಿಟ್ಟಾಗ ಒಂದು ಸಲ ಯಾವಾಗಾದರೂ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ, ತುಂಬ ಇಷ್ಟ ಆಗುತ್ತೆ. ಅಷ್ಟು ಸಖತ್ತಾಗಿ ಕಾಣಿಸ್ತಾ ಇರುತ್ತೆ. ಎಲ್ಲಿ ನೋಡಿದ್ರೂ ಕಲರ್ಫುಲ್ ಫ್ಲವರ್ಗಳು, ಸಖತ್ತು ಚೆನ್ನಾಗಿರುತ್ತೆ ನೋಡೋದಕ್ಕೆ. ಖುಷಿ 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 ಅಂತ ಫೀಲ್ ಆಗುತ್ತೆ. ನೋಡಿ, ಈ ಸೈಡಲ್ಲೆಲ್ಲ ದಾಸವಾಳ ದೊಡ್ಡದಾಗಿದೆ, ಎಲ್ಲೆಲ್ಲೋ ಒಂದೊಂದು ಮಾತ್ರ ಹೂ ಬಿಟ್ಟಿದೆ ನೋಡಿ. ಅಂದರೆ ಗಿಡ ಚಿಕ್ಕದಾಗಿರುತ್ತಲ್ಲ ಫ್ರೆಂಡ್ಸ್, ಚಿಕ್ಕದಂದರೆ ಕಡ್ಡಿಗಳೆಲ್ಲ ಚಿಕ್ಕ ಚಿಕ್ಕದ ಥರ ಬಂದಿರುತ್ತಲ್ಲ, ಅದು ತುಂಬ ಹೂ ಬಿಡುತ್ತೆ ದಾಸವಾಳದ್ದು. ದೊಡ್ಡ ದೊಡ್ಡ ಎಲೆಗಳಿರುತ್ತಲ್ಲ ಅದಷ್ಟೊಂದು ಹೂ ಬಿಡಲ್ಲ. ಪುಟಾಣಿ ಎಲೆಗಳಿರುತ್ತಲ್ಲ ಚಿಕ್ಕ ಚಿಕ್ಕದು, ಅದು ತುಂಬ ಹೂ ಬಿಡುತ್ತೆ. ನನಗೆ ಎಕ್ಸ್ಪೀರಿಯೆನ್ಸ್ ಇದೆ, ಯಾಕಂದರೆ ನಾನು ಆ ಥರದ್ದೇನೆ ಹಾಕಿರೋದು. ಅದಕ್ಕೆ ಇವಾಗ ಕೂಡ ಅದೇ ಥರದ್ದು ಹುಡುಕ್ತಾ ಇದ್ದೀನಿ ನೋಡಿ. ಎಲೆ ದೊಡ್ಡದಿದ್ದರೆ ಅದು ಬಿಡುತ್ತೆ, ಬಟ್ ಅಷ್ಟೊಂದು ಬಿಡಲ್ಲ ಹೂವು. ಚಿಕ್ಕ ಚಿಕ್ಕದಾದರೆ ತುಂಬ ಹೂವು ಬಿಡುತ್ತೆ. ನೋಡಿ, ಇದ್ರ ಗಿಡ ಹೆಸ್ರೇನು ಗೊತ್ತಿಲ್ಲ ನನಗೆ. ವೆರೈಟಿ ವೆರೈಟಿ ಗಿಡಗಳಿದ್ದಾವೆ ಇಲ್ಲೆಲ್ಲ. ನೋಡಿ, ಎಷ್ಟೊಂದು ತುಂಬ ಲಾರ್ಜ್ ಪ್ಲೇಸ್ ಇದು, ತುಂಬ ಲಾರ್ಜ್ ಪ್ಲೇಸಲ್ಲಿ ಮಾಡಿದ್ದಾರೆ ನರ್ಸರಿ.
ಈ ನರ್ಸರಿ ಮೇಂಟೈನ್ ಮಾಡೋಕ್ಕೆ ಅಂತಲೇ ಎಷ್ಟೊಂದು ಕೆಲಸದವ್ರನ್ನ ಇಟ್ಕೊಂಡಿದ್ದಾರೆ. ಅವರು ಇಲ್ಲೇ ಶೆಡ್ ಥರ ಹಾಕ್ಕೊಂಡು ಇಲ್ಲೇ ಕೆಲಸ ಮಾಡ್ತಾರೆ. ಇದಕ್ಕೆಲ್ಲ ನೀರು ಹಾಕೋದು, ಕಳೆ ಎಲ್ಲ ತೆಗಿಯೋದು, ಈ ಥರ ಕೆಲಸ ಎಲ್ಲ ಮಾಡ್ತಾರೆ. ಫ್ರೆಂಡ್ಸ್, ಏನು ಗೊತ್ತಾ, ಬೇರೆ ಕಡೆ ಪ್ರೈಸ್ ಕಂಪೇರ್ ಮಾಡಿದ್ರೆ ಇಲ್ಲಿ ಪ್ರೈಸ್ ತುಂಬಾ ಕಡಿಮೆ ನಿಜವಾಗೂ. ನಾನು ಮೊನ್ನೆ ನಿಮ್ಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅಲ್ಲೂ ಕೂಡ ಪ್ರೈಸ್ ಕಡಿಮೆನೇ, ಬಟ್ ಇದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಅಲ್ಲಿ. ಇಲ್ಲಂತೂ ಸಿಕ್ಕಾಪಟ್ಟೆ ಕಡಿಮೆ. 100 ರುಪೀಸ್ಗೆ 4 ಗಿಡ ಕೊಡ್ತಾರೆ, 4 ಗಿಡ 100 ರುಪೀಸ್ಗೆ. ಬಟ್ ಆರಾಮ್ಸೆ ತೊಗೋಬೋದು. ಗಿಡಗಳು ಚೆನ್ನಾಗಿರುತ್ತೆ, ಹೂವು ಚೆನ್ನಾಗಿ ಬಿಡುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಮತ್ತು ನಾನು ಲಾಸ್ಟ್ ಟೈಮು 4 ರೋಸ್ ಗಿಡ ತೊಗೊಂಡೋಗಿದ್ದೆ, ದಾಸವಾಳ ಅಲ್ಲದೆ ರೋಸ್ ಗಿಡನೇ 4 ತೊಗೊಂಡೋಗಿದ್ದೆ. ಆ 4ಕ್ಕೂ ಸಖತ್ತಾಗಿ ಹೂ ಬಿಡ್ತಾ ಇದೆ. ಮತ್ತು ಇಲ್ಲಿ Indoor plants, Outdoor plants ನಿಮ್ಗೆ ಯಾವ್ದು ಬೇಕಾದ್ರೂ ಸಿಗುತ್ತೆ. ಇದು ಸಿಗಲ್ಲ ಅಂತ ಏನಿಲ್ಲ, ಎಲ್ಲ ಕೂಡ ಸಿಗುತ್ತೆ. ಮತ್ತು ಆ ಕಡೆ ಒಂದು ನೋಡಿ, ಇನ್ನು ನೋಡ್ತಿದ್ದೀರಲ್ಲ, ಅದು ಫುಲ್ ಶೆಡ್ ಥರ ಮಾಡಿ ಒಳಗಡೆ ಇಂಡೋರ್ ಪ್ಲ್ಯಾಂಟ್ಸ್ ಹಾಕಿದ್ದಾರೆ. ಅದು ಚೆನ್ನಾಗಿದೆ. ಲಾಸ್ಟ್ ಟೈಮ್ ನೋಡಿದ್ದೆ ಒಳಗಡೆ ಹೋಗ್ಬಿಟ್ಟು, ಚೆನ್ನಾಗಿದೆ ನೋಡಿ, ಎಷ್ಟು ಸಖತ್ತಾಗಿ ಅನಿಸ್ತಿದೆ. ಅದು ನೋಡಿದ್ರೇ ನನಗೆ ಏನೋ ಖುಷಿ. ಒಂದು ಒಣಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಗಿಡಗಳನ್ನ. ನಾವು ಬಂದಿದ್ದು ವೇಸ್ಟ್ ಆಯಿತು ಫ್ರೆಂಡ್ಸ್, ಯಾಕಂದರೆ ಸಂಡೇ ಟೈಮು ರಜಾ ಅಂತ ಹೇಳ್ತಿದ್ದಾರೆ. ಬಟ್ ಲಾಸ್ಟ್ ಟೈಮಲ್ಲಿ ಬಂದಾಗ ಸಂಡೇನೇ ಬಂದಿದ್ವಿ, ಆವಾಗ ಏನು ರಜೆ ಇರಲಿಲ್ಲ. ಬಟ್ ಇವಾಗ ಸಂಡೇ ಟೈಮ್ ಓಪನ್ ಇರಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಇದು ಓಪನ್ ಇರುತ್ತೆ ನರ್ಸರಿ, ಬಟ್ ಓನರ್ ಇರಲ್ಲ ಅಲ್ಲ, ಸೇಲ್ ಮಾಡಲ್ಲ ಅವರು, ಅದಕ್ಕೆ ಸೇಲ್ ಮಾಡಲ್ಲ ಅಂತ ಅಂದರು. ಬಟ್ ಬೇಜಾರಾಯಿತು. ಅದಕ್ಕೋಸ್ಕರನೇ ಇನ್ನೊಂದು ವಿಡಿಯೋ ತೋರಿಸಿದ್ದೀನಲ್ಲ, ಅಲ್ಲಿ ಇನ್ನೊಂದು ನರ್ಸರಿಗೆ ಹೋಗಿದ್ದು ಇದಕ್ಕೋಸ್ಕರನೇ. ಇಲ್ಲಿ ಗಿಡಗಳು ಸಿಗಲಿಲ್ಲ ಅಂತ ಮತ್ತೆ ಬರೋಕ್ಕಾಗಲ್ಲ ಅಲ್ಲ, ಇನ್ನೆಷ್ಟು ದಿನ ಆಗುತ್ತೋ, ಬೇರೆ ನರ್ಸರಿನಲ್ಲೇ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ವಿ. ಬಟ್ ಚೆನ್ನಾಗಿತ್ತು ಅಲ್ಲೂ. ಇದಕ್ಕೆ ಕಂಪೇರ್ ಮಾಡಿದ್ರೆ ನನಗೇನೋ ತುಂಬ ಇಷ್ಟ ಆಗಿದ್ದು ಇದೇನೆ. ಅಂದರೆ ನಮ್ಗೆ ಯಾವ್ದು ಬೇಕೋ ಅದನ್ನೇ ತೊಗೋಬೋದಲ್ಲ, ಹಾಗಾಗಿ. ನನ್ನ ಹಸ್ಬೆಂಡ್ಗೂ ಕೂಡ ಗಿಡ ಅಂದರೆ ಅವ್ರಿಗೂ ಇಷ್ಟನೇ. ಬೆಳಗ್ಗೆ ಟೈಮ್ ಅವರೇ ನೀರು ಹಾಕೋದು, ಗಿಡ ಎಲ್ಲ ಕೇರ್ ಮಾಡೋದು ಅವರೇ. ಬಟ್ ನಾನು ಹೋಗಿ ಅದನ್ನ ರೀಪಾಟ್ ಮಾಡೋದಷ್ಟೇ ನನ್ನ ಕೆಲಸ ನೋಡಿ. ಅದಾದಮೇಲೆ ಫುಲ್ ಅದಕ್ಕೆ ಗೊಬ್ಬರ ಹಾಕೋದು ಮತ್ತು ನೀರು ಹಾಕೋದು ಎಲ್ಲ ನನ್ನ ಹಸ್ಬೆಂಡ್ ಕೆಲಸನೇ. ಆಸೆ ಪಟ್ಟು ಬಂದ್ವಿ ಫ್ರೆಂಡ್ಸ್, ಬಟ್ ನಿರಾಸೆ ಆಗಿಬಿಡ್ತು. ತಗೋತೀವಿ ಅಂದರೂ ಕೂಡ ಯಾರೂ ಇಲ್ಲ ಇಲ್ಲಿ, ಅದೇ ಬೇಜಾರಾಯಿತು ನೋಡಿ. ಟೇಬಲ್ ರಜಾ ಇದು.
ಎಷ್ಟು ಮಸ್ತಿದೆ ನೋಡಿ ಗಿಡಗಳು. ಬಂದಿದ್ದಾರಿಗೆ ಸುಂಕ ಇಲ್ಲ ಅನ್ನೋ ರೀತಿ ಆಯಿತು ನೋಡಿ ಇವತ್ತು. ಬಂದಿದ್ದಕ್ಕೂ ಏನು ಯೂಸ್ ಆಗಲಿಲ್ಲ, ಬೇಜಾರಾಯಿತು. ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ, ಅವರು ಓನರ್ ಇರಲಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಎಲ್ರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.